ಇದೇನು ರೋಡಲ್ಲಿ ಈ ಥರ ನಡ್ಕೊಂಡ್ ಬರ್ತಿದ್ದಾಳೆ ಅಂತ ಕನ್ಫ್ಯೂಸ್ ಆಗಿದ್ದೀರಾ? ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಿಷಿಕಾ. ನಿಮ್ಮೆಲ್ರಿಗೂ BR ಕಿಚನ್ಗೆ ಸ್ವಾಗತ ಸುಸ್ವಾಗತ. ಪ್ರತಿಯೊಬ್ಬರಿಗೂ ಕೈ ರುಚಿ ಇಷ್ಟ ಆಗಿರುತ್ತೆ. ಕೆಲವ್ರಿಗೆ ತಾಯಿ ಕೈ ರುಚಿ ಇಷ್ಟ ಆಗಿರುತ್ತೆ, ಮತ್ತೊಬ್ರಿಗೆ ಹೆಂಡತಿ ಕೈ ರುಚಿ ಇಷ್ಟ ಆಗಿರುತ್ತೆ, ಇನ್ನೂ ಕೆಲವ್ರಿಗೆ ಹೋಟೆಲ್ ಕೈ ರುಚಿ ಇಷ್ಟ ಇರುತ್ತೆ. ಆದ್ರೆ ನಮ್ಗೆ ಬೇರೆಯವ್ರ ಮನೆ ಕೈ ರುಚಿ ಅಂದ್ರೆ ತುಂಬಾ ಇಷ್ಟ. ಹಾಗಂತ ಪದೇ ಪದೇ ಅವ್ರ ಮನೆಗೆ ಹೋಗಿ ಅಡ್ಗೆ ಮಾಡ್ಕೊಡಿ ಅಂದ್ರೆ ಹೇಗಿರುತ್ತೆ? ಚೆನ್ನಾಗಿರಲ್ಲ ಅಲ್ವಾ? ಅದಕ್ಕೆ ಮನೆ ಮನೆಗೆ ಹೋಗಿ ಒಂದೊಂದು ಮನೆ ಕೈ ರುಚಿ ಹೇಗಿರುತ್ತೆ, ಅವ್ರ ಕೈ ರುಚಿಗೆ ಏನೇನು ಹಾಕ್ತಾರೆ, ಹಾಗೆ ಅವರ ಅಭಿರುಚಿ ಏನು ಅಂತ ತಿಳ್ಕೊಂಡು ಅವ್ರ ಕೈಯಿಂದನೇ ಅಡುಗೆ ಮಾಡಿಸಿ ಅವರನ್ನ ಮಾತಾಡಿಸಿ ಬರೋ ನಮ್ಮ ಕಾರ್ಯಕ್ರಮನೇ BR Kitchen. So ಇವತ್ತು ಯಾರ ಮನೆ ಕೈ ರುಚಿ ತುಂಬ ಫೇಮಸ್ಸು ಅಂತ ತಿಳ್ಕೊಳ್ಳೋಣ ಬನ್ನಿ.